ನವೆಂಬರ್ 15ರಂದು ಮಂಗಳೂರಿನ ಪುರಭವನದಲ್ಲಿ ಎಂಪವರ್ ದಿ ಫ್ಯೂಚರ್ ಎಂಬ ಜಾಗೃತಿ ಮಹಾಸಂಗಮ ನಡೆಯಲಿದೆ. ಡ್ರಗ್ಸ್ಗೆ ಮಾರು ಹೋಗುವ ಯುವಜನರ ಸಂಖ್ಯೆ ಸಮಾಜದಲ್ಲಿ ಇಂದು ಹೆಚ್ಚಾಗುತ್ತಾ ಇದ್ದು, ಇದು ಆತಂಕಕಾರಿಯ ಬೆಳವಣಿಗೆಯಾಗಿದೆ. ಎಂಪವರ್ ದಿ ಫ್ಯೂಚರ್ ಎಂಬ ಡ್ರಗ್ಸ್ ಮುಕ್ತ ಜಾಗೃತಿ ಮಹಾಸಂಗಮ ಕಾರ್ಯಕ್ರಮವನ್ನು ದೂದುನಾನ ಕಲ್ಚರಲ್ ಫೌಂಡೇಶನ್ ಹಾಗೂ ಆಲ್ ಸಲಾಂ ಕೌನ್ಸೆಲಿಂಗ್ ಸೆಂಟರ್ ಜಂಟಿಯಾಗಿ ಮಂಗಳೂರಿನ ಪುರಭವನದಲ್ಲಿ ನವೆಂಬರ್ 15ರಂದು ಆಯೋಜಿಸಿವೆ ಎಂದು ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾದ ಇಕ್ಬಾಲ್ ಬಾಳಿಲ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ನಮ್ಮ ಮಕ್ಕಳು ಮಾದಕ ಪದಾರ್ಥಗಳ ದಾಸರಾಗಿದ್ದಾರೆ ಎಂಬುದನ್ನು ಹೇಗೆ ಪತ್ತೆ ಹಚ್ಚಬಹುದು, ಹೆತ್ತವರು ಹೇಗೆ ಪರಿಹಾರ ಕಂಡುಕೊಳ್ಳಬೇಕು, ಮೊಹಲ್ಲಾ ಸಮಿತಿಯವರ ಜವಾಬ್ದಾರಿ ಏನು, ಇಮಾಮರು ಹೇಗೆ ಸಲಹೆ ನೀಡಬಹುದು ಇತ್ಯಾದಿ ಸಮಗ್ರ ಮಾಹಿತಿಯೊಂದಿಗೆ ಅಂತಾರಾಷ್ಟ್ರೀಯ ವಾಗ್ಮಿ ಸಿಮ್ಸಾರುಲ್ ಹಕ್ ಹುದವಿ ಮುಖ್ಯ ತರಗತಿ ನಡೆಸಿಕೊಡಲಿದ್ದಾರೆ ಎಂದವರು ತಿಳಿಸಿದ್ದಾರೆ.
ಕರಾವಳಿ ಅಂತ ಹೇಳುದು ಸ್ಪೆಷಲ್ ಆಗಿ ಶೈಕ್ಷಣಿಕವಾಗಿಯೂ ಸಾಮಾಜಿಕವಾಗಿ ಉದ್ಯೋಗ ರಂಗದಲ್ಲಿ ಬಹಳಷ್ಟು ಯಶಸ್ವಿ ಕಂಡಂತಹ ಈ ನಾಡು ಇಡೀ ಜಗತ್ತಿನಲ್ಲೇ ಬಹಳ ಪ್ರಸಿದ್ಧಿ ಹೊಂದ್ತಾ ಇದೆ. ಆದರೆ ಒಂದೆಡೆ ಬಹಳ ದುರಂತ ಏನು ಅಂತ ಹೇಳಿದ್ರೆ ಈ ಮಾದಕತೆ. SLC ಮಕ್ಕಳು ಕೂಡ ಇವತ್ತು MDM ಎನ್ನುವಂತಹ ಪ್ರಾಡಕ್ಟ್ಗಳನ್ನು ಬಳಸುವಂತಹ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣವಾಗಿದೆ. ನಾವು ಹಲವು ಕಡೆ ಶಾಲಾ ಕಾಲೇಜುಗಳಿಗಾಗಲಿ ಬೇರೆ ಬೇರೆ ಕ್ಯಾಂಪ್ಗಳಿಗೆಲ್ಲ ಹೋಗಿ ಪರಿಶೀಲನೆ ನಡೆಸಿದೆವು. ಅನಂತರ ದೇರಳಕಟ್ಟೆಯಲ್ಲಿ ಅಲ್ ಸಲಾಮ್ ಅಂತ ಹೇಳುವಂಥ ಕೌನ್ಸಿಲಿಂಗ್ ಸೆಂಟರ್ ನಾವು ಈಗಾಗಲೇ 3 ತಿಂಗಳ ಹಿಂದೆ ತೆರೆದಿದ್ದೇವೆ. ನಮಗೆ ಈಗಾಗಲೇ 150ರಷ್ಟು ಡ್ರಗ್ಸ್ಗೆ ಅಡಿಕ್ಟ್ ಆದ ಮಕ್ಕಳು ನಮ್ಮ ಜೊತೆಗಿದ್ದಾರೆ. ಅದರಲ್ಲಿ 15 ವರ್ಷದ ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಬಹಳ ದುರಂತವಾದಂತಹ ಒಂದು ವಾತಾವರಣ ಇಲ್ಲಿ ಕಾಣಸಿಗ್ತಾ ಇದೆ. ಇಲ್ಲಿ ನಾವು ಹೇಳೋದಿಷ್ಟೇ, ಹೀಗೆ ಬಿಟ್ರೆ ಒಂದು 4-5 ವರ್ಷ ಕಳೆದ್ರೆ ಖಂಡಿತವಾಗಿ ಒಂದು ಪಂಜಾಬಿನ ಪರಿಸ್ಥಿತಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ಬೋದು ಅಂತ ಹೇಳುವಂತ ಒಂದು ಭಯ ನಮ್ಮಲ್ಲಿ ಹುಟ್ಕೊಂಡಿದೆ. ಹಾಗಾದ್ರೆ ಹಲವರು ಹೇಳ್ತಾರೆ ಇದರ ನಿರ್ಮೂಲನೆ ಸಾಧ್ಯವಿಲ್ಲ, ಅಕಸ್ಮಾತ್ ಇದರ ವಿರುದ್ಧ ಹೋರಾಟ ಮಾಡಿದ್ರೆ ಫೆಡ್ಲರ್ಗಳೇನಾದ್ರೂ ಮಾಡ್ತಾರೆ ಅಂತ ಹೇಳಿ. ಅದೆಲ್ಲ ಶುದ್ಧ ತಪ್ಪು. ಯಾಕೆಂತ ಹೇಳಿದ್ರೆ ಫೆಡ್ಲರ್ಗಳದ್ದು ವ್ಯಾಪಾರ ಮಾಡ್ತಾ ಇರ್ತಾರೆ. ಆಮೇಲೆ ಡ್ರಗ್ಸ್ಗೆ ಅಡಿಕ್ಟ್ ಆದವರು, ಈಗ ನಮ್ಮ ಹತ್ರ ಯಾರು ಮಕ್ಕಳು ಬರ್ತಾರೋ ಅವರು ಹೇಳುದು ಒಂದೇ, ನಮಗೆ ಇದರಿಂದ ಹೊರಬರಬೇಕು ಸರ್, ಹೇಗಾದ್ರೂ ಇದಕ್ಕೆ ಪರಿಹಾರ ಬೇಕು ಅಂತ ಹೇಳಿ.